ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ. ಭಟಮುತ್ತಿನ ಪದಕಹಾರನೆ, ಬಾಹುಹಸ್ತ ಚತುಷ್ಟನೆ, ಭಟಮುತ್ತಿನ ಪದಕಹಾರನೆ, ಬಾಹುಹಸ್ತ ಚತುಷ್ಟನೆ, ಉಟ ತೊಡುಗೆಯ ಹೇಮ ಕಂಕಣ, ಉಟ ತೊಡುಗೆಯ ಹೇಮ ಕಂಕಣ, ಪಾಶಾಂಕುಶಧಾರನೆ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾ.
ಈ ಶುಭ ಸಂದರ್ಭದಲ್ಲಿ ಮಾನ್ಯ ಶಾಸಕರು, ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಶ್ರೀಯುತರು ಶ್ರೀ MV ನಾಗರಾಜುರವರು, ನಿಕಟಪೂರ್ವ ಶಾಸಕರು, ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಶ್ರೀ ಚೌಡಯ್ಯ ಸರ್ ಅವರು, ಸಾಹಿತಿಗಳು ಹಾಗೂ ನಿಕಟಪೂರ್ವ ಖಜಾಂಚಿಗಳು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ.
ಕುಂಡಲಧಾರನೆ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ವಿನಾಯಕ.
ವಿಘ್ನ ವಿನಾಶಕನನ್ನ ಪ್ರಾರ್ಥಿಸಿ ಸಭೆಗೆ ಶುಭ ಕೋರಿದಂತಹ ಶ್ರೀ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಸಭೆಯಲ್ಲಿ ಉಪಸ್ಥಿತರಿರುವ ಸರ್ವರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸಲಿದ್ದಾರೆ ನಮ್ಮ ಸಮಾಜದ ಮುಖಂಡ.
ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಈ ಸಿದ್ದರಾಮೇಶ್ವರ ಜಯಂತಿ ನೆಲಮಂಗಲದಲ್ಲಿ ರಾಮುರವರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಹಾಗೆ ನಮ್ಮ ಸಮಾಜದ ಇನ್ನೊಬ್ಬ ಮುಖಂಡರು ಚೌಡಯ್ಯರವರು, ಸಾಹಿತಿಗಳು
ಹಾಗೂ
ನಾಗರಾಜುರವರು, ತಾಲೂಕು ಕಾಂಗ್ರೆಸ್
ಅವರು ಶ್ರೀನಿವಾಸ್ ಸರ್ ಅವರು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಯ್ಯ ಶಿವನ ಪ್ರಕಾಶ. ಅಂಧಕಾರವನ್ನ ತೊಲಗಿಸಲು ಜ್ಞಾನ ಜ್ಯೋತಿಯನ್ನು ಹೊತ್ತಿಸಿದಂತಹ.
ಊರಲ್ಲಿ ಕೆಲಸ ಆಗಿಲ್ಲ ಅಂತ ಇಲ್ಲ. ಪ್ರತಿ ಗ್ರಾಮದಲ್ಲೂ ಇಡೀ 500 650 ಗ್ರಾಮಗಳಿಗೆ ಹೋಗಿ ಸುಮಾರು ಒಂದು 600 ಗ್ರಾಮದಲ್ಲಿ ಒಂದು ಅಭಿವೃದ್ಧಿ ಕೆಲಸ ಕಡೆ ಎಲ್ಲ ಒಂದು ಅಭಿವೃದ್ಧಿ ನಡೀತಾ ಇದೆ. ಅದೇ ರೀತಿ ಶಾಸಕರು ಸಹ ನಮ್ಮ ಸಮಾಜದ ಕೆಲವು ಸಮಸ್ಯೆಗಳನ್ನು ಕೇಳಿದಾಗ ಹೋಗೊಟ್ಟಿದ್ದಾರೆ. ಒಂದು ಸಮಾಜದ ಸಂದರ್ಭದಲ್ಲಿ ತಮ್ಮಿಂದ ತನ್ನ ವೈಯಕ್ತಿಕವಾಗಿ ಸರ್ಕಾರದ ಮತ್ತು ವತಿಯಿಂದನೂ ಕೊಡಿಸ್ತೀನಿ ಮತ್ತು ನನ್ನ ವೈಯಕ್ತಿಕವಾಗಿ ನಿಮಗೆ 10 ಲಕ್ಷ ಕೊಡ್ತೀನಿ, ಇನ್ನೂ ಬೇಕಾದರೆ ಕೇಳೋಣ ಅಂತ ಹೇಳಿದ್ರು. ಇಲ್ಲ ಬೇಡ ಸರ್, ತುಂಬ ಧನ್ಯವಾದ ಅಂತ ಹೇಳಿದರು. ನಮ್ಮದೊಂದೇ ಸಮುದಾಯ ಅಲ್ಲ, ಪ್ರತಿ ಸಮುದಾಯಕ್ಕೂ ಅವರು ತಮ್ಮದೇ ಆದಂಥ ಯಾವುದೇ ಸರ್ಕಾರಿ ದುಡ್ಡಲ್ಲ, ಅವರು ವೈಯಕ್ತಿಕವಾದ ಹಣವನ್ನು ಕೊಡುವಂಥ ಮೂಲಕ ಎಲ್ಲ ಸಮಾಜದ ಏಳಿಗೆಗೂ ಸಹ ಕಾರಣಕರ್ತರಾಗಿದ್ದಾರೆ. ಅವರಿಗೆ ಅವರು ಒಂದೇ ಮಾತು ಹೇಳೋದು, ನಮ್ಮ ಸಮುದಾಯ ಬೇರೆ ಅಲ್ಲ, ನಿಮ್ಮ ಸಮುದಾಯದ ಬೇರೆ ಅಲ್ಲ, ನಾವೆಲ್ಲ ತಳ ಸಮುದಾಯದವರು, ಎಲ್ಲರೂ ಮುಂದುವರಿಬೇಕು, ಎಲ್ಲ ಸಮಾಜದಂತೆ ತಾವು ಸಹ ಎದ್ದು ನಿಲ್ಲಬೇಕು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ನೀವೆಲ್ಲ ಸದೃಢರಾಗಬೇಕು. ಅಂಥ ಸಂದರ್ಭದ ಬಂದಾಗ ನಿಮ್ಮ ಜೊತೆ ನಾನಿದ್ದೀನಿ, ಎಷ್ಟೇ ಹೊತ್ತಿನಲ್ಲಿ ಫೋನ್ ಮಾಡಿ, ಯಾವುದೇ ಹೊತ್ತಲ್ಲಿ ಫೋನ್ ಮಾಡಿ ನಿಮ್ಮ ಜೊತೆ ನಾನು ಇದ್ದೀನಿ ಅಂತ ಒಂದೇ ಮಾತು ಹೇಳ್ತಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಜೊತೆ ನಿಂತಿರೋದಕ್ಕೆ ನಮ್ಮ ಸಮಾಜದ ಎಲ್ಲ ವರ್ಗದವರ ಪರವಾಗಿ, ನಮ್ಮ ಸಮಾಜದ ಬಂಧುಗಳ ಪರವಾಗಿ ತುಂಬ ಹೃದಯದ, ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮ್ಮ ಹಿರಿಯರು ಈ ತಾಲೂಕನ್ನು 5 ವರ್ಷಗಳ ಕಾಲ ಶಾಸಕರಾಗಿ ಆಡಳಿತ ಮಾಡಿದಂಥವರ ಕೆಲವೊಂದು ಮಾತನ್ನು ಗೌರವಯುತವಾಗಿರ್ತಕ್ಕಂಥ ಭಾಳ ಮೌಲ್ಯಾಧಾರಿತ ವಿಚಾರಗಳನ್ನು ಈ ಸಭೆಯಲ್ಲಿ ವ್ಯಕ್ತಪಡಿಸಿದರು. ನೀವು ಬಡವರ ಪರ ಕೆಲಸ ಮಾಡ್ತಾ ಇದ್ದೀರಾ, ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಹೇಳಿದ್ರು. ಬಡವ್ರ ಕೆಲಸವನ್ನು ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ಒಂದು ಹೇಳಿದ್ರು. ಅದು ಭಾಳ ಗೌರವಯುತವಾದಂಥದ್ದು ಮತ್ತು ಭಾಳ ತೂಕವಾದಂಥ ಮಾತು. ಈಗ ಬಡವರ ಪರ ನಾನು ಒಂದು ಮಾತನ್ನು ಮಾನ್ಯ ಹಿರಿಯ ಮಾಜಿ ಶಾಸಕರಿಗೆ ಅಣ್ಣನವ್ರಿಗೆ ಹೇಳ್ಬೇಕಾಗ್ತದೆ. ಈ ತಾಲೂಕಿನಲ್ಲಿ ಇದು ಮೀಸಲು ವಿಧಾನಸಭಾ ಕ್ಷೇತ್ರ. ಮೀಸಲು ವಿಧಾನಸಭಾ ಕ್ಷೇತ್ರ ಆಗಬೇಕು ಅಂತಂದರೆ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಸಂಖ್ಯೆ ಹೆಚ್ಚಿಗೆ ಇರ್ತಕ್ಕಂಥ ಕ್ಷೇತ್ರ. ಪರಿಶಿಷ್ಟ ಜಾತಿ ಸಮಾಜ, ಪರಿಶಿಷ್ಟ ಪಂಗಡದ ಸಮಾಜದವರು ಯಾವತ್ತೂ ಆರ್ಥಿಕವಾಗಿ ಹಿಂದುಳಿದಂಥವ್ರು, ಅಸಕ್ತ ಸಮಾಜಗಳು, ಶಕ್ತಿ ಇಲ್ಲದಂಥ ಸಮಾಜ.
ಇದೀಗ ತಾನೇ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂಥ ಸಮಾಜ ಅಂತ ನನ್ನ ತಲೆಯಲ್ಲಿದ್ದರಿಂದ, ಕೇವಲ ಪರಿಶಿಷ್ಟ ಜಾತಿ ಪಂಗಡದ ಅಷ್ಟೇ ಬಡವರಿಲ್ಲ, ಆರ್ಥಿಕವಾಗಿ ಹಿಂದುಳಿದವರಿಲ್ಲ. ಈ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಸಮಾಜದಲ್ಲೂ, ಒಕ್ಕಲಿಗ ಸಮಾಜದಲ್ಲೂ ಆರ್ಥಿಕವಾಗಿ ಹಿಂದುಳಿದವರಿದ್ದಾರೆ, ಲಿಂಗಾಯತ ಸಮಾಜದಲ್ಲೂ ಆರ್ಥಿಕವಾಗಿ ಹಿಂದುಳಿದವರು ಅವರೇ, ಕುರುಬ ಸಮಾಜದಲ್ಲೂ ಹಿಂದುಳಿದವರಿದ್ದಾರೆ. ಈ ತಾಲೂಕಿನಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಹಿಂದುಳಿದ ಆರ್ಥಿಕವಾಗಿ ಸಮಾಜ ಆಸಕ್ತವಾಗಿರ್ತಕ್ಕಂಥ ಸಮಾಜಗಳಿರ್ತಕ್ಕಂಥ ಸಂದರ್ಭದಲ್ಲಿ ಆರ್ಥಿಕತವಾಗಿ ಮುಂದೆ ಬರಬೇಕು, ಅವ್ರ ಕೆಲಸ ಕಾರ್ಯಗಳು ಆಗಬೇಕು ಅಂತಂದರೆ, ನಾನು ಈ ಕ್ಷೇತ್ರದ ಶಾಸಕನಾದ ಮೇಲೆ, ಅದರಲ್ಲೂ ಆಡಳಿತ ಪಕ್ಷದ ಶಾಸಕನಾದ ಮೇಲೆ, ಇವತ್ತು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಆಡಳಿತ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಕೆಲಸ ಕಾರ್ಯಗಳಾಗ್ತವೆ, ಅಧಿಕಾರಿಗಳ ವರ್ಗಾವಣೆ ಯಾವ ರೀತಿ ಆಗ್ತದೆ ಅಂತ. ಆದರೆ ನನ್ನ ತಲೆಯಲ್ಲಿ ಒಂದೇ ಬಂದಿದ್ದು, ನಾನೇನಾದರೂ ವರ್ಗಾವಣೆಯಲ್ಲಿ ತಹಶೀಲ್ದಾರ್ಗೋ, ಇನ್ಸ್ಪೆಕ್ಟರ್ಗಳಿಗೋ, EO ಅವ್ರಿಗೋ, ಮುನ್ಸಿಪಲ್ ಕಮಿಷನರ್ಗೋ, PDOಗಳಿಗೋ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿಗೋ, ಇಂಥ ಸಮಾಜದ ಎಲ್ಲ ವರ್ಗಗಳ ಕೆಲಸವನ್ನು ಮಾಡ್ತಕ್ಕಂಥ, ವಿಶೇಷವಾಗಿ ರೈತರ ಬಡವರ ಕೆಲಸವನ್ನು ಮಾಡ್ತಕ್ಕಂಥ ಅಧಿಕಾರಿಗಳನ್ನ ನಾನೇನಾದರೂ ದುಡ್ಡು ತಗೊಂಡು ಈ ತಾಲೂಕಿಗೆ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ಅವರು ಬಡವರ ರಕ್ತವನ್ನು ಹೀರ್ತಾರೆ, ಬಡವರ ಹತ್ರ ಹಣವನ್ನು ವಸೂಲಿ ಮಾಡ್ತಾರೆ. ಇದಕ್ಕೆ ನಾನು ಅವಕಾಶವನ್ನು ಕೊಡಬಾರ್ದು, ನಾನು ಒಬ್ಬ ಶಿಕ್ಷಕನ ಮಗನಾಗಿ ಇದ್ದೀನಿ ಅಂತ ಹೇಳಿ ನನ್ನ ಆತ್ಮಸಾಕ್ಷಿಗೆ ತಕ್ಕಂತೆ ನಾನು ಒಂದೇ ಒಂದು ರೂಪಾಯಿನ ದುಡ್ಡನ್ನು ಯಾರ ಹತ್ರನೂ ಇವತ್ತು ತಗೊಂಡಿಲ್ಲ, ಮುಂದೆನೂ ಸಹ ಸಮಾಜ ಸೇವೆ ಮಾಡ್ತಕ್ಕಂಥ ಅಧಿಕಾರಿಗಳ ಹತ್ರ, ಬಡವರ ಕೆಲಸ ಮಾಡ್ತಕ್ಕಂಥ, ರೈತರ ಕೆಲಸ ಮಾಡೋರ ಹತ್ರ, ಒಂದೇ ಒಬ್ಬ ಅಧಿಕಾರಿ ಹತ್ರ ಒಂದು ಕಾಫಿಯನ್ನು ಸಹ ಕುಡ್ದಿಲ್ಲ, ಕುಡಿಯೋದಿಲ್ಲ.
852ನೇ ಸಿದ್ದರಾಮೇಶ್ವರ ಜಯಂತಿಯನ್ನು ಇಡೀ ರಾಜ್ಯಾದ್ಯಂತ ಮತ್ತು ಆಯಾಯ ತಾಲೂಕು ಕೇಂದ್ರಗಳಲ್ಲಿ ಒಂದು ವಿಜೃಂಭಣೆಯಿಂದ ಈ ಭೋವಿ ಸಮಾಜದ ವತಿಯಿಂದ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಯೋಜಿಸಿರ್ತಾರೆ. ಇದು ಒಂದು ಸರ್ಕಾರಿ ಕಾರ್ಯಕ್ರಮವೂ ಹೌದು ಮತ್ತು ಖಾಸಗಿ ಕಾರ್ಯಕ್ರಮ ಹೌದು. ಅದೇ ರೀತಿ ನಮ್ಮ ತಾಲೂಕು ಆಫೀಸ್ ಆವರಣದಲ್ಲಿ ಈ ಒಂದು ಸಿದ್ದರಾಮೇಶ್ವರ ಜಯಂತಿಯನ್ನು ಇವತ್ತು ಅತಿ ವಿಜೃಂಭಣೆಯಿಂದ ಎಲ್ಲ ಸಮಾಜದ ಮುಖಂಡರು, ಬಂಧುಗಳ ಸಮೇತ ಮತ್ತು ತಾಲೂಕಿನ ಒಂದು ಮಾನ್ಯ ಶಾಸಕರ ಸಹಕಾರ ಮತ್ತು ತಾಲೂಕು ಆಫೀಸ್ ವತಿಯಿಂದ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿರ್ತಾರೆ. ಅವ್ರಿಗೆ ಮೊದಲನೇದಾಗಿ ಅವರೆಲ್ಲರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ತಾಲೂಕಿನಲ್ಲಿ ಶ್ರೀ ಸಿದ್ದರಾಮೇಶ್ವರ ಜಯಂತಿನ 852 ಜಯಂತಿನ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ನಾವೆಲ್ಲ ಏನು ಸರಳವಾಗಿ ಮಾಡಬೇಕು ಅಂದ್ಕೊಂಡಿದ್ವು, ಆದರೆ ಇಷ್ಟು ದೊಡ್ಡ ಮಟ್ಟಕ್ಕಾಗುತ್ತೆ ಅಂತ ನಾವು ಯಾರು ಅಂದ್ಕೊಂಡಿರಲಿಲ್ಲ. ಆದರೂ ಬಹಳ ಇವತ್ತು ಮಾನ್ಯ ಶಾಸಕರು ಮತ್ತು ಎಲ್ಲ ನಮ್ಮ ಸಮಾಜದ ಮತ್ತು ಬೇರೆ ಸಮಾಜದ ಎಲ್ಲ ನಾಯಕರು ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ, ಇನ್ನೂ ಮುಂದಿನ ದಿನಗಳಲ್ಲಿ ನಾವು ಸಿದ್ದರಾಮೇಶ್ವರ ಜಯಂತಿನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಇವೆಲ್ಲ ಮುಂದಿನ ದಿನಗಳಲ್ಲಿ ನಾವಿನ್ನೂ ದೊಡ್ಡ ಮಟ್ಟದಾಗ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲ ನಮ್ಮ ಬಂಧುಗಳಿಗೆ ಇವತ್ತು ವಂದನೆಗಳನ್ನು ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಮಾರುತೀಶ್ ಅಂತ ನನ್ನ ಹೆಸರು.
ಹೇಳಿ ಸರ್. ನಮಸ್ಕಾರ. ಶ್ರೀ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳು. ಇವತ್ತು ಎಲ್ಲ ರಾಜ್ಯದ ಎಲ್ಲ ಕಡೆ ಆಚರಣೆ ಮಾಡಿದಂಗೆ ನಮ್ಮ ತಾಲೂಕಿನ ಕಚೇರಿಯ ಆವರಣದಲ್ಲಿ 852ನೇ ಸಿದ್ದರಾಮೇಶ್ವರ ಜಯಂತಿಯನ್ನು, ಕಾಯಕ ಯೋಗಿ, ಶಿವಯೋಗಿ, ಕರ್ಮಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ನಮ್ಮ ತಾಲೂಕಿನ ಎಲ್ಲ ಬಾಂಧವ, ಎಲ್ಲ ಸಮಾಜ ವರ್ಗದವರು ಕೂಡ ಆಗಮಿಸಿದರು. ಭಾಳ ಉನ್ನತ ಮಟ್ಟದಲ್ಲಾಯಿತು. ನಮ್ಮ ಸಮಾಜದವರು ಕೂಡ ಎಲ್ಲ ಸಮಾಜದವರಾಗೆ ವಿದ್ಯಾವಂತರಾಗಬೇಕು ಮತ್ತು ಉದ್ಯೋಗಗಳನ್ನ ಒದಗಿಸ್ಕೋಬೇಕು. ಹೆಚ್ಚು ಮತ್ತು ಈ ಒಂದು ಉದ್ಯೋಗಗಳನ್ನ ಒದಗಿಸಿ ಅವರು ಕೂಡ ಎಲ್ರಿಗೂ ನಾವು ಬೇರೆಯವರಿಗೆ ಏನು ಕಡಿಮೆ ಇಲ್ಲ ಅನ್ನೋ ಥರ ಆಗಬೇಕು. ಇದು ಕೂಡ ಶೋಷಿತ ಸಮುದಾಯ, ಇವರೂ ಕೂಡ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿಯಾಗಬೇಕು ಅಂತ ಈ ಒಂದು ಪಣ ತೊಟ್ಟರು. ನಮ್ಮ ತಾಲೂಕಿನ ಭಾಗದ ನಮ್ಮ ಸುಮಾರು ಎಲ್ಲ ಸಮಾಜದ ಎಲ್ಲ ವರ್ಗದ ಜನರೂ ಕೂಡ ಭಾಗವಹಿಸಿದರು. ಜಯಂತಿಯನ್ನು ಭಾಳ ವಿಶೇಷವಾಗಿ ಯುವಕರು ಆಚರಣೆಯನ್ನು ಮಾಡಿದ್ರು. ಅವರ ಪ್ರೋತ್ಸಾಹ ಇದೇ ರೀತಿ ಮುಂದುವರೆದ್ರೆ ಯುವಕ ಮಿತ್ರರು ಭಾಳ ಜನ ಶ್ರಮಪಟ್ಟರು ಈ ರೀತಿ ಆಗೋದಕ್ಕೆ. ಅದಕ್ಕೆ ಇದೇ ರೀತಿ ಅವರು ಮುಂದೆನೂ ಕೂಡ ಶ್ರಮ ಪಡಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ವಿ ರಾಜಣ್ಣ, ನಿವೃತ್ತ ಮುಖ್ಯೋಪಾಧ್ಯಾಯ ಮತ್ತು KPCC teacher ಸೆಲ್ನ ಅಧ್ಯಕ್ಷ.